ನಮಸ್ಕಾರ. ಇವತ್ತು ನಾನು ಈ ರಿಜಿಸ್ಟರ್ ಆಗಿಲ್ಲದ ಕ್ರಯ ಒಪ್ಪಂದ ಪತ್ರ ಏನು ಮಾಡ್ಕೊಂಡಿರ್ತೀರ, ಅದನ್ನು ಕೋರ್ಟಲ್ಲಿ ಹಾಜರು ಮಾಡೋಕ್ಕೆ ಬರಲ್ವಾ? ನೀವು ಆ ಒಂದು ಒಪ್ಪಂದದ ಅನುಷ್ಠಾನಕ್ಕೆ, ಅಂದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ the ಕಾಂಟ್ರಾಕ್ಟಿಗೆ ದಾವಾ ಹಾಕಿದಾಗ ಅನ್ನೋ ಪ್ರಶ್ನೆ ಬಗ್ಗೆ ಒಂದು ಸುಪ್ರೀಂಕೋರ್ಟ್ ಜಡ್ಮೆಂಟ್ ಇದೆ. ಆ ಜಡ್ಮೆಂಟನ್ನು ಇಟ್ಟುಕೊಂಡು ಮಾತಾಡೋಕ್ಕೆ ನಿಂತಿದ್ದೀನಿ. ಮೊದಲಿಗೆ ಎಲ್ಲರಲ್ಲೂ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನೀವು ಯಾವುದೇ ಒಂದು ಆಸ್ತಿನ ಕೊಳ್ಳಬೇಕಾದ್ರೆ ಒಂದು ಸಾಮಾನ್ಯವಾಗಿ ಸಂಪ್ರದಾಯ ಅಭ್ಯಾಸ ಏನಂದರೆ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತೀರ, ಅಗ್ರಿಮೆಂಟ್ ಫಾರ್ ಸೇಲ್, ಕ್ರಯ ಒಪ್ಪಂದ ಪತ್ರ ಮಾಡ್ಕೊಳ್ತೀರ, ಆಯಿತಾ? ಕ್ರಯ ಒಪ್ಪಂದ ಪತ್ರ ಪ್ರಕಾರ ಅವ್ರು ಇಬ್ಬರು ಪಾರ್ಟಿಗಳು ನಡ್ಕೋಬೇಕು. ನೀವೇ ನಿಮ್ಮ ಯಾರು ಕೊಳ್ಳೋರು ಏನು ಯಾವ ಥರ ನಡ್ಕೋಬೇಕೋ ಅಲ್ಲಿ ಹೇಳಿರ್ತಕ್ಕಂಥ ಒಂದು ಕಂಡೀಷನ್ ಪ್ರಕಾರ ನಡ್ಕೋಬೇಕು, ಮಾರೋರು ಕೂಡ ನಡ್ಕೋಬೇಕು. ಇಲ್ಲದೇ ಇದ್ದಾಗ ಆ ಒಂದು ಪ್ರಕರಣ ಕೋರ್ಟಿಗೆ ಹೋಗುತ್ತೆ, ಕೊಳ್ಳೋರು ಕೋರ್ಟಿಗೆ ಹೋಗ್ತಾರೆ. ಅದೇ ರೀತಿ ತಮಿಳುನಾಡಲ್ಲಿ ಒಂದು ಪ್ರಕರಣ ಕೋರ್ಟಿಗೆ ಹೋಯಿತು. ಅಲ್ಲಿ ಅಗ್ರಿಮೆಂಟ್ ಫಾರ್ ಸೇಲ್ ರಿಜಿಸ್ಟರ್ ಆಗಿರಲಿಲ್ಲ, ಅನ್ರಿಜಿಸ್ಟರ್ಡು, ರಿಜಿಸ್ಟರ್ ಮಾಡಿಸಿರಲಿಲ್ಲ. ಕೋರ್ಟಿಗೆ ಹೋದರು. ಕೋರ್ಟಿಗೆ ಹೋದಾಗ ಆ ಒಂದು ಯಾರು ವಾದಿ ದಾವಾ ಹಾಕಿದ್ರು ಅವರು ಒಂದು ಅಪ್ಲಿಕೇಶನ್ ಹಾಕಿ ಈ ಒಂದು ಡಾಕ್ಯುಮೆಂಟ್ ಯಾವುದು ರಿಜಿಸ್ಟರ್ ಆಗಿಲ್ಲದ ಒಂದು ಅಗ್ರಿಮೆಂಟ್ ಸೇಲ್ ಇದೆ ಅದನ್ನು ಹಾಜರುಪಡಿಸಿದರು. ಆಗ ಕೋರ್ಟ್ ಅದಕ್ಕೆ ತಕರಾರಿತ್ತು, ನೋಡಿ ಇದಕ್ಕೆ ಪ್ರಾಪರಾಗಿ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿಲ್ಲ, ರಿಜಿಸ್ಟರ್ ಆಗಿಲ್ಲ, ಆದ್ದರಿಂದ ಇದನ್ನು ಸಾಕ್ಷ್ಯವನ್ನಾಗಿ ಅಂದರೆ ಎವಿಡೆನ್ಸ್ ಆಗಿ ಸ್ವೀಕರಿಸೋಕ್ಕೆ ಸಾಧ್ಯವಿಲ್ಲ ಅಂತ ಅವರ ಐಎನು ವಜಾ ಮಾಡಿದರು. IA ಜೊತೆಗೆ ಹಾಕಿದ್ರು ಅವರು, ತಡವಾಗಿ ಹಾಕಿದ್ದಕ್ಕೆ ವಜಾ ಮಾಡಿದರು. ಅವರೇನು ಮಾಡಿದರು, ಮದ್ರಾಸ್ ಹೈಕೋರ್ಟಲ್ಲಿ ಸಿವಿಲ್ ರಿವಿಷನ್ ಪಿಟಿಷನ್ ಹಾಕಿದರು. ನೋಡಿ ಈ ಥರ ಟ್ರಯಲ್ ಕೋರ್ಟಲ್ಲಿ ಮಾಡಿದ್ದಾರೆ, ತಪ್ಪು ಅದು, ಅದಕ್ಕೆ ಅವಕಾಶ ಇದೆ, ಅವಕಾಶ ಇದ್ದರೂ ಕೂಡ ಕೊಟ್ಟಿಲ್ಲ ಅಂಥೇಳಿ ಅಲ್ಲೂ ಕೂಡ ವಜಾ ಆಯಿತು ಅವರ ಒಂದು ಸಿವಿಲ್ ರಿವಿಷನ್ ಪಿಟಿಷನ್. ಅದರ ವಿರುದ್ಧ ಅವರು ಸುಪ್ರೀಂ ಕೋರ್ಟಿಗೆ ಬಂದರು. ಸುಪ್ರೀಂ ಕೋರ್ಟಲ್ಲಿ ಅವರು ಸಿವಿಲ್ ಅಪೀಲ್ ಹಾಕಿದರು. ಆ ಕೇಸಿನ ವಿವರ ಅಂದರೆ ಸಿವಿಲ್ ಅಪೀಲ್ ನಂಬರು 6543/2025ನೇ ಇಸ್ವಿ. ಅದು Muruganandam V/s Muniyandi ಅವರ ವಾರಸ್ದಾರ. ಇಲ್ಲಿ ಮುಖ್ಯವಾಗಿ ಪ್ರಶ್ನೆ ಬಂದಿರತಕ್ಕಂಥದ್ದು, ಈ ರಿಜಿಸ್ಟರ್ ಆಗಿಲ್ಲದ ಒಂದು ಅಗ್ರಿಮೆಂಟ್ ಫಾರ್ ಸೇಲ್ ಕ್ರಯ ಒಪ್ಪಂದವನ್ನು ಕೋರ್ಟಿನ ಮುಂದೆ ಎವಿಡೆನ್ಸ್ ಆಗಿ ಹಾಜರು ಮಾಡೋದಕ್ಕೆ ಟ್ರಯಲ್ ಕೋರ್ಟ್ ಅವಕಾಶ ಕೊಟ್ಟಿಲ್ಲ, ಅಂದರೆ ವಿಚಾರಣಾ ನ್ಯಾಯಾಲಯ ಕೊಟ್ಟಿಲ್ಲ, ಮತ್ತು ಹೈಕೋರ್ಟ್ ಕೂಡ ಕೊಟ್ಟಿಲ್ಲ, ಸರಿಯೇ ಅಂತ. ಇದ್ರ ಬಗ್ಗೆ ಇರ್ತಕ್ಕಂಥ ಕಾನೂನು ಮತ್ತೆ ನೋಡಿ, ಇದು ಮತ್ತೆ ಹಿಂದೊಂದು ವಿಡಿಯೋ ಮಾಡಿದ್ನಲ್ಲ ಅದೇ ಥರ ಭಾಳ ಸರಳವಾದ ವಿಚಾರ, ಸುಪ್ರೀಂ ಕೋರ್ಟ್ ತನಕ ಹೋಗೋದಲ್ವೇ ಅಲ್ಲ ಇದು. ಕಾನೂನು ಸ್ಪಷ್ಟವಾಗಿದ್ದಾಗ ಯಾಕೆ ಕೆಳಗಡೆ ಹಂತದ ಕೋರ್ಟ್ಗಳು ಹೈಕೋರ್ಟು ಸೇರಿದಂತೆ ಕಾನೂನು ಅರ್ಥ ಮಾಡ್ಕೊಳ್ಳಲ್ಲ ಅಂತಕ್ಕಂಥದ್ದೇ ನನ್ನ ಇದುವರೆಗಿನ ಪ್ರಶ್ನೆ. ಅದನ್ನು ಇವತ್ತು ಮುಂದುವರಿಸ್ತಾ ಇದ್ದೀನಿ. ಏನಂದರೆ ಸೆಕ್ಷನ್ 49 ರಿಜಿಸ್ಟ್ರೇಷನ್ ಆ್ಯಕ್ಟ್ ಇದೆ. ಏನು ಹೇಳುತ್ತದು?
ಕಂಪಲ್ಸರಿಯಾಗಿ ರಿಜಿಸ್ಟರ್ ಆಗಬೇಕಾದ ಯಾವ್ಯಾವ ಡಾಕ್ಯುಮೆಂಟ್ ಇದೆ ಅದು ರಿಜಿಸ್ಟರ್ ಆಗಬೇಕು, ಅದು ಇಲ್ಲದೆ ಹೋದರೆ ಎವಿಡೆನ್ಸಿಗೆ ತಗೊಳಕ್ಕೆ ಬರಲ್ಲ ಅಂತ ಹೇಳುತ್ತೆ. ಆದರೆ ಅಲ್ಲೊಂದು ಎಕ್ಸೆಪ್ಷನ್ ಹೇಳುತ್ತದು, ಒಂದು ಸಂದರ್ಭವನ್ನು ಬಿಡುತ್ತದು. ಯಾವ ಸಂದರ್ಭ ಅಂದರೆ, ಯಾರೇ ವ್ಯಕ್ತಿ ಯಾವುದೇ ಒಂದು ಆಸ್ತಿಯನ್ನು ಕೊಳ್ಳಬೇಕು ಅಂತ ಕ್ರಯ ಒಪ್ಪಂದ ಮಾಡಿಕೊಂಡಿದ್ರೆ ಅದು ರಿಜಿಸ್ಟರ್ ಆಗದೆ ಹೋದರೆ ಅವರು specific performance of the contract ಅಂದರೆ ಅಗ್ರಿಮೆಂಟ್ನ ಅನುಷ್ಠಾನಕ್ಕಾಗಿ ಒಪ್ಪಂದದ ಅನುಷ್ಠಾನಕ್ಕೆ ಹಾಕಿದಂಥ ದಾವಾ ಹಾಕಿದರೆ ಆಗ ಅದಕ್ಕೆ ಅವಕಾಶ ಕೊಡಬೇಕು. ಅದನ್ನು ಆ ಡಾಕ್ಯುಮೆಂಟ್ ರಿಜಿಸ್ಟರ್ ಆಗಿಲ್ಲ ಮತ್ತು ಸ್ಟ್ಯಾಂಪ್ ಡ್ಯೂಟಿ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ರಿಜೆಕ್ಟ್ ಮಾಡಬಾರ್ದು, ಎವಿಡೆನ್ಸಲ್ಲಿ ಅದನ್ನು ಹಾಜರು ಮಾಡೋಕ್ಕೆ ಅವಕಾಶ ಕೊಡಬೇಕು ಅಂತ ಭಾಳ ಕ್ಲಿಯರಾಗಿ ಹೇಳಿದ್ಯಪ್ಪ. ಯಾರಿಗಾದರೂ ಓದೋರಿಗೆ ಗೊತ್ತಾಗುತ್ತೆ, ಲಾಯರ್ಗಳಿಗೆ ಗೊತ್ತಿರುತ್ತೆ, ಕೋರ್ಟ್ಗಳಿಗೆ ಗೊತ್ತಿಲ್ಲ ಅಂದ್ರೆ ನಂಗೆ ಏನು ಹೇಳಲಿ? ಟ್ರಯಲ್ ಕೋರ್ಟು ತಪ್ಪು ಮಾಡಿದೆ, ಹೈಕೋರ್ಟು ತಪ್ಪು ಮಾಡಿದೆ. ಇದೇ ವಿಷಯವನ್ನು ಇಟ್ಕೊಂಡು ಸುಪ್ರೀಂಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ. ಏನಂದರೆ, ಅಪ್ಪ ಅರ್ಥ ಮಾಡ್ಕೊಳ್ಳಿ, ಸೆಕ್ಷನ್ 49 ಕ್ಲೀನಾಗಿ ಹೇಳುತ್ತೆ, ಗೊತ್ತಾಯ್ತಾ? ಯಾವ್ದು ರಿಜಿಸ್ಟ್ರಿ ಆಗಬೇಕೋ ಆ ರಿಜಿಸ್ಟ್ರ್ ಆಗ್ತಾ ಕಡ್ಡಾಯವಾಗಿ ರಿಜಿಸ್ಟರ್ ಆಗಬೇಕಾದಂಥ ಒಂದು ಡಾಕ್ಯುಮೆಂಟು ರಿಜಿಸ್ಟರ್ ಆಗದವ್ರೆ ಎವಿಡೆನ್ಸಿಗೆ ಅವಕಾಶ ಕೊಡಬಾರ್ದು ಅಂತ. ಆದರೆ ಅಲ್ಲೇ ಕೂಡ ಎಕ್ಸೆಪ್ಷನ್ ಹೇಳಿದ್ದಾರೆ. ಏನಂತ? ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ the ಕಾಂಟ್ರಾಕ್ಟಿಗೆ ಯಾರಾದರೂ ದಾವಾ ಹಾಕಿದರೆ ಆ ದಾವಾದಲ್ಲಿ, ಅಂದರೆ ಒಪ್ಪಂದದ ಅನುಷ್ಠಾನ ಕುರಿತು ಯಾವುದಾರ ದಾವಾ ಹಾಕಿದರೆ ಅಲ್ಲಿ ಅವ್ರು ಮಾಡಿಕೊಂಡಂಥ ಕ್ರಯ ಒಪ್ಪಂದ ಪತ್ರ ರಿಜಿಸ್ಟರ್ ಆಗದೆ ಹೋದರೆ ಅದು ರಿಜಿಸ್ಟರ್ ಆಗಿಲ್ಲ ಅನ್ನೋ ಕಾರಣಕ್ಕೆ ರಿಜೆಕ್ಟ್ ಮಾಡಬಾರ್ದು ಅಂಥೇಳಿ. ಈ ಥರದ ಒಂದು ಒಂದು ಕಾನೂನನ್ನ ಆಧಾರವಾಗಿಟ್ಕೊಂಡು ತಳಹಂತದ ಕೋರ್ಟ್ಗಳ ಒಂದು ಆಜ್ಞೆ ಏನಿತ್ತು, ಜಡ್ಜ್ಮೆಂಟ್ ಏನಿತ್ತು, ಅದು ರದ್ದು ಮಾಡಿ ಈ ಥರ ಅವಕಾಶ ಕೊಡಬಾರ್ದು. ಅಂದರೆ ಕಾನೂನನ್ನು ತಪ್ಪಾಗಿ ಅರ್ಥೈಸಿಕೊಂಡು ಅಥವಾ ಕಾನೂನನ್ನು ನೋಡದೆ ಜಡ್ಜ್ಮೆಂಟ್ ಪಾಸ್ ಮಾಡಬಾರ್ದು ಅನ್ನುವಂತಹ ಐತಿಹಾಸಿಕವಾದ ತೀರ್ಪು ಕೊಟ್ಟು, ಯಾರೇ ಆಗಲಿ ಯಾವುದೇ ಕ್ರಯ ಒಪ್ಪಂದವನ್ನು ರಿಜಿಸ್ಟರ್ ಮಾಡಿಕೊಳ್ಳಿಲ್ವಾದರೆ, ಮಾಡಿಕೊಳ್ಳದೇ ಇದ್ದರೆ ಕೋರ್ಟಿಗೆ ಬರಬಾರ್ದು, ಅದನ್ನು ಎವಿಡೆನ್ಸಾಗಿ ಹಾಜರು ಮಾಡೋಕ್ಕೆ ಬರೋದಿಲ್ಲ ಅನ್ನುವಂಥ ಮಾತನ್ನು ಯಾವುದು ಹೇಳಬಾರ್ದು. ಅದು ಕಾನೂನು ಬೆಂಬಲ ಇದೆ. ಯಾರೇ ಆದರೂ ಕ್ರಯ ಒಪ್ಪಂದವನ್ನು ರಿಜಿಸ್ಟರ್ ಮಾಡ್ಕೊಳ್ಳದೆ ಕೋರ್ಟಿಗೆ ಬಂದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟ್ ಹಾಕಿ ಅದಕ್ಕೆ ಅವಕಾಶ ಇದೆ, ಹಾಜರು ಮಾಡ್ಬೋದು ಅನ್ನುವಂಥ ಒಂದು ತೀರ್ಪನ್ನು ನೀಡಿದೆ. ಈ ತೀರ್ಪಿನ ಪ್ರಕಾರ ನಿಮಗೆಲ್ಲ ಗೊತ್ತಿದೆ, ಮತ್ತು ನಾನು ಹೇಳೋಕ್ಕೆ ಹೋಗಲ್ಲ. ಸಂಕ್ಷಿಪ್ತವಾಗಿಷ್ಟೇ, ನೀವು ಕ್ರಯ ಒಪ್ಪಂದ ಮಾಡಿಕೊಂಡ್ರೆ ರಿಜಿಸ್ಟರ್ ಮಾಡಬೇಕಾದಿಲ್ಲ, ಅನ್ರಿಜಿಸ್ಟರ್ ಆಗಿದ್ದರೂ ಕೂಡ ಕೋರ್ಟಿಗೆ ಹಾಜರು ಮಾಡ್ಬೋದು, ಮಾರ್ಕ್ ಮಾಡ್ಬೋದು, ಎಕ್ಸಿಬಿಟ್ ಮಾಡ್ಬೋದು, ಆ ಪ್ರಕಾರ ನಿಮ್ಮ ದಾವೆಯನ್ನು ಸಾಬೀತು ಮಾಡ್ಬೋದು ಅನ್ನೋ ವಿಷಯವನ್ನು ಹೇಳ್ತಾ ನಿಮಗೆ ಈ ವಿಷಯದ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾದ ಬೆಳಕನ್ನು ಚೆಲ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.